ಭಾಗ ಒಂದು ಖಂಡಿತವಾಗ್ಲು ರಮ್ಯಾ ಮೇಡಮ್ ಒಂದು ಸಿದ್ಲಿಂಗೂ ಭಾಗ ಒಂದು ಖಂಡಿತವಾಗ್ಲೂ ರಮ್ಯಾ ಮೇಡಮ್ ಒಂದು ಸ್ಟ್ಯಾಂಡರ್ಡ್ ಅನ್ನ ಸೆಟ್ ಮಾಡಿದ್ದಾರೆ ಸ್ಯಾಂಡಲ್ವುಡ್ ಕ್ವೀನ್ ಬಹಳಷ್ಟು ವರ್ಷ ಅವರು ಇಂಡಸ್ಟ್ರಿನ ರೂಲ್ ಮಾಡಿದಂತವ್ರು ಅಂಡ್ ಆ ಒಂದು ಸ್ಟ್ಯಾಂಡರ್ಡ್ ಅನ್ನ ಮೀರಿ ಇವಾಗ ಸಿದ್ಲಿಂಗು ಭಾಗ ಟೂ ನಲ್ಲಿ ಸೋಲು ಅವರು ಹೀರೋಯಿನ್ ಆಗಿ ಆಕ್ಟ್ ಮಾಡಿದಾರೆ ಅವ್ರು ಹೇಳಿದಾಗ ಖಂಡಿತವಾಗ್ಲು ಕಂಪರಿಸನ್ಸ್ ಬಂದೇ ಬರ್ತಾರೆ ಒಂದ್ಗೂ ಮತ್ತೆ ಎರಡಕ್ಕೂ ಭಾಗ ಎರಡುಗೂ ಬಟ್ ಆದ್ರೂ ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ರ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ ಸೋನು ತುಂಬಾ ಚೆನ್ನಾಗಿ ಕಾಣ್ತಾ ಇದೀರಾ ಹಾಡಲ್ಲಿ ಹಾಡಿನ ಬಗ್ಗೆ ನೀವೇನ್ ಹೇಳ್ತೀರಾ ಆ ಆಮೇಲೆ ಪ್ರೆಷರ್ ಇದ್ದೇ ಇದೆ ಸೋ ಫ್ರಮ್ ದಿ ಡೇ ಒನ್ ರಮ್ಯ ಮಾಮ್ಗೂ ನನಗೂ ಕಂಪೇರ್ ಮಾಡ್ತಾರೆ ಏನು ಮಾಡೋದು ಏನು ಮಾಡೋದು ಅಂತ ಭಯ ಇದ್ದೇ ಇತ್ತು ಬಟ್ ಶೂಟಿಂಗ್ ಸ್ಟಾರ್ಟ್ ಆದಮೇಲೆ ರೋಲಿಂಗ್ ರೋಲ್ ಅಂತ ಹೇಳಾದ್ಮೇಲೆ ಅಲ್ಲೆಲ್ಲ ಒಂದು ಕಡೆ ಅದೆಲ್ಲ ಮರೆತು ನಿವೇದಿತ ಬರೀ ನಿವೇದಿತ ಮಾತ್ರ ಯೋಚನೆ ಮಾಡ್ತಾ ಇದ್ದೆ ನಿವೇದಿತ ಹೆಂಗೆ ವಾಕ್ ಮಾಡ್ತಾಳೆ ನಿವೇದಿತ ಹೆಂಗೆ ರೆಸ್ಪಾಂಡ್ ಮಾಡ್ತಾಳೆ ಅಂತ ಸೊ ಬರೀ ನಿವೇದಿತ ಬಗ್ಗೆ ಯೋಚನೆ ಮಾಡಿದಾಗ ಅವಾಗ ಮಂಗಳ ಮೇಡಮ್ ನನಗೆ ನಾಲ್ಕುಗ್ ಬರಲಿಲ್ಲ ಸೊ ಇಲ್ಲಿ ಸೋನು ಗೌಡಗಿಂತ ನಿವೇದಿತ ನನ್ನ ಕ್ಯಾರೆಕ್ಟರ್ ಸೊ ಆ ಕ್ಯಾರೆಕ್ಟರ್ನ ಜೀವಿಸಿದೀನಿ ಅಂತ ನಾನು ಅಂದ್ಕೊತೀನಿ ಆ್ಯಂಡ್ ಅಫ್ಕೋರ್ಸ್ ಇಟ್ ಈಸ್ ಇವತ್ಗೂ ಈ ಸಾಂಗ್ ಎಲ್ಲೋ ಎಲ್ಲೆಲ್ಲೂ ಓಡುವ ಮನಸ್ಸೇ ಅದು ಎಲ್ಲರ ಮನಸ್ಸನ್ನ ಕರೆದಿದೆ ಆ್ಯಂಡ್ ಇವತ್ಗೂ ನಾವು ಆ ಸಾಂಗ್ನ ಕೇಳ್ತೀನಿ ಸೊ ಆ ಒಂದು ಮ್ಯಾಜಿಕ್ನ ಅನುಸೋ ಕ್ರಿಯೇಟ್ ಮಾಡಿದ್ರು ಆವಾಗ ಸೊ ಅದೇ ಮ್ಯಾಜಿಕ್ ಇವಾಗಲೂ ಕ್ರಿಯೇಟ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಬಟ್ ಪರ್ಸ್ನಲಿ ಆನ್ ಅಂಡ್ ಹೋಲ್ ಇಫ್ ಯು ಸಿ ಐ ವಾಸ್ ರಿಯಲಿ ವೆರಿ ಸ್ಯಾಟಿಸ್ಫೈಡ್ ಬಿಕಾಸ್ ಆ ಒಂದು ತೃಪ್ತಿ ಅಂತ ಹೇಳುತ್ತಲ್ಲ ಆ ಕ್ಯಾರೆಕ್ಟರ್ ಆಗಿರ್ಬೋದು ಇಲ್ಲಾಂದ್ರೆ ಆ ಲೊಕೇಶನ್ಗಳಾಗಿರ್ಬೋದು ನಾವು ಶೂಟ್ ಮಾಡಿದ ರೀತಿ ಆಗಿರ್ಬೋದು ಸೊ ಆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತು ಕಂಪ್ಯಾರಿಸನ್ ಅದು ಜನರು ಮಾಡ್ತಾರೆ ಎಲ್ಲರೂ ಮಾಡ್ತಾರೆ ಬಟ್ ನನಗೆ ಅಂತ ನೋಡಿದಾಗ ಒಂದು ಆರ್ಟಿಸ್ಟ್ ಅಂತ ನೋಡಿದಾಗ ನಿವೇದಿತಾ ಮತ್ತು ಸಿದ್ಲಿಂಗು ದೇ ವೆರ್ ವೆರಿ ಕ್ಯೂಟ್ ಯಾ ಥ್ಯಾಂಕ್ ಯು ಸೊ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಯೋಗಿ ಸರ್ ಹೇಳಿದ್ರು ಅವರೇನೋ ಜಗಳ ಆಡ್ತಾ ಇದ್ರು ಡೈರೆಕ್ಟರ್ ಜೊತೆ ಅಂತ ನೀವು ಯಾರ ಜೊತೆ ಏನಾದರೂ ಜಗಳ ಆಡ್ತಿದ್ರ ಆ ಥರ ಇಲ್ಲ ಇಲ್ಲ ನಾನು ಅಂತ ಆಯಿತು ನನ್ನ ಕೆಲಸ ಆಯಿತು ಅಂತ ಹೇಳ್ತಾ ಇದ್ದೆ ಹಾಂ ಸರಿ ನನ್ನ ಅಂದ್ರೆ ಸೊ ಎಸ್ ಅದರ್ವೈಸ್ ನನ್ಗೆ ಶೂಟಿಂಗ್ ಲೊಕೇಶನ್ ಅಂದ್ರೆ ನನ್ಗೆ ಮೈಸೂರು ತುಂಬಾ ಇಷ್ಟವಾದಂತ ಜಾಗ ಸೊ ಮೈಸೂರಲ್ಲಿ ಆ ಒಂದ್ ವೈಬೇ ಬೇರೆ ಅಂತ ಅಲ್ಲಿ ಶೂಟ್ ಮಾಡೋ ವಾತಾವರಣನೇ ಬೇರೆ ಆ್ಯಂಡ್ ನನಗೆ ಚಾಮುಂಡಿ ಬೆಟ್ಟದ ಶೂಟ್ ಮಾಡೋದಾಗಿರ್ಬೋದು ಇಲ್ಲ ಅಂತಂದ್ರೆ ಇದು ಚಿಕ್ಕ ಅಡಿಯಾರದ ಹತ್ರ ಶೂಟ್ ಮಾಡಿರೋ ಆಗಿರ್ಬೋದು ಸೊ ಪ್ರತಿಯೊಂದು ಐ ವಾಸ್ ಅಂದ್ರೆ ನಾನು ಚಿಕ್ಕವಳಿದಾಗ ಅಲ್ಲೆಲ್ಲ ಓಡಾಡ್ತಾ ಇದ್ದೆ ತುಂಬ ಓಡಾಡ್ತಾ ಇದ್ದೆ ಬಟ್ ಇವಾಗ ನಾನು ಶೂಟಿಂಗ್ಗೋಸ್ಕರ ಅಲ್ಲಿ ಶೂಟ್ ಮಾಡ್ತಾ ಇರೋದು ಇಟ್ ವಾಸ್ ಆ್ಯಕ್ಚುಲಿ ವೆರಿ ವೆರಿ ನೈಸ್ ಅಂಡ್ ಫಸ್ಟ್ ಟೈಮ್ ನಾನು ಆ ಚಿಕ್ಕಡಿಯಾರ ಆಗಿರ್ಬೋದು ಇಲ್ಲ ಅಂದ್ರೆ ದುರ್ಗಾಡಿ ಆ ಸರೌಂಡಿಂಗ್ಸ್ ನಾನು ಶೂಟ್ ಮಾಡೋದು ಯೂಶಲ್ ಆಗಿ ಲಲಿತ್ ಮಹಲ್ ಇಲ್ಲ ಅಂತಂದ್ರೆ ಔಟ್ಸೈಡ್ ಆಫ್ ಮೈಸೂರು ಶೂಟ್ ಮಾಡ್ತಾ ಇದ್ದೆ ಸೊ ಇಟ್ ವಾಸ್ ದಿಸ್ ವಾಸ್ ಆ್ಯಕ್ಚುಲಿ ವೆರಿ ವೆರಿ ನೈಸ್ ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಅದಾದಮೇಲೆ ನಮಗೆ ನಮ್ಮ ಚೇತನ್ ಅವರು ನನಗೆ ಮೈಸೂರು ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ಬಿಟ್ಟು ಅರ್ಧ ಅರ್ಧ ದಿನ ಪರ್ಮಿಷನ್ ತೊಗೊಳ್ತಿರಾನೆ ಇದು ಮಾಡೋರು ಸೊ ಅವಾಗ ಸೊ ಅದರ್ವೈಸ್ ಚೆನ್ನಾಗಿ ಮೈಸೂರಿನಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಶೂಟ್ ಮಾಡಿದೆ ಸೊ ಯಾರು ದಟ್ ಇಸ್ ಇಟ್